ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Chinthu Sullia. Chintu Sullia ಅಲ್ಲ, Chinthu Sullia. ಇವತ್ತು ಸಂಡೇ, ನನಗೆ ವಿಡಿಯೋ ಮಾಡ್ಲಿಕ್ಕೆ ಎಲ್ಲಿಗೂ ಹೋಗ್ಲಿಕ್ಕೆ ಆಗ್ಲಿಲ್ಲ. ಆ, ಈ ವಿಡಿಯೋನು ಒಂದಾದ್ರೆ ಈ ಸಂಡೇ ಅಥವಾ ಆ, ಒಂದು ಎರಡು ದಿವಸ ಬಿಟ್ಟು ನಾನು ವಿಡಿಯೋನ ಹಾಕ್ತೇನೆ. ಮತ್ತೆ ಮಧ್ಯಾಹ್ನ ನಂತರ ಒಬ್ರು ನ್ಯೂಸ್ನವರು ನನ್ನನ್ನು ಇಂಟರ್ವ್ಯೂಗೆ ಕರೆದಿದ್ರು, ಹೋಗ್ಲಿಕ್ಕುಂಟು. ಇಂಟರ್ವ್ಯೂ ಇದ್ದ ಕಾರಣ ನನಗೆ ವಿಡಿಯೋ ಮಾಡ್ಲಿಕ್ಕೆ ಎಲ್ಲಿಗೂ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅದರ ಬದಲು ನಾನಿವತ್ತು ಅಮ್ಮನ ಟೈಲರಿಂಗ್ ಮಿಷಿನ್ ಅನ್ನು ನಾನು ಇದು ವಿಡಿಯೋ ಮಾಡೋದಂತ ವಿಡಿಯೋ ಮಾಡ್ತಿದ್ದೇನೆ. ಈಗ ಟೈಲರಿಂಗ್ ಮಿಷನ್ ಅಂದ್ರೆ ಇದು ಮಾಮೂಲಿ ಮಿಷನ್ ಅಲ್ಲ, ಇಂಡಸ್ಟ್ರಿಯಲ್ ಮಿಷನ್ ಇದು. ನಮ್ಮ ಮನೆಗೆ ಯಾರಾದ್ರೂ ಬಂದ್ರೆ ಸುಮಾರು ಜನರು ಕೇಳ್ತಾರೆ, ಈ ಮಿಷನ್ ಇದು ಯಾವ ಟೈಪ್ ಎಲ್ಲ ಕೇಳ್ತಾರೆ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ನನ್ನ ಅಮ್ಮನ ಟೈಲರಿಂಗ್ ಮಿಷನ್ ಅನ್ನು ನಾನು ಇವತ್ತು ವಿಡಿಯೋ ಮಾಡ್ತಿದ್ದೇನೆ. ಇದು ಹೊಸ ಮಿಷನ್ ಅಲ್ಲ, ಇದೊಂದು ಎಷ್ಟಾಯ್ತು, ಏಳು ಒಂಬತ್ತು ತಿಂಗಳಾಯ್ತಲ್ಲ, ಆರೇಳು ತಿಂಗಳಾಯ್ತು ತೆಗೆದು.
ಆರೇಳು ತಿಂಗಳು.
ಇವತ್ತು ನಾನು ಈ ಮಿಷನ್ ಬಗ್ಗೆ ವಿಡಿಯೋ ಮಾಡ್ತಿದ್ದೇನೆ. ಇದು ಜಾಕ್ ಕಂಪನಿ ಮಿಷಿನ್. ಇದು ಮಂಗಳೂರು ಶೋರೂಮ್ ಇಂದ ನಾವು ಡೈರೆಕ್ಟ್ ತರಿಸಿದ್ದು. ಮಾಮೂಲಿ ಟೈಲರಿಂಗ್ ಮಿಷನಿಗೂ ಈ ಮಿಷನಿಗೆ ಎಂತ ವ್ಯತ್ಯಾಸ ಉಂಟು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಇದು ಈ ಮಿಷನ್ ಅನ್ನು ಸ್ಟಾರ್ಟ್ ಮಾಡ್ಲಿಕ್ಕೆ ಅಂತ ಇದು ಸ್ವಿಚ್. ಇದನ್ನು ಆನ್ ಮಾಡುವಾಗ ಇದು ಒಂದ್ಸಲ ಈ ತರ ರನ್ ಆಗ್ತದೆ. ಇಲ್ಲಿ ನೋಡಿ ಸ್ವಿಚ್. ಈ ಸ್ವಿಚ್ ಆನ್ ಮಾಡಿದ್ರೆ ಇಲ್ಲಿ ಲೈಟ್ ಆನ್ ಆಗ್ತದೆ. ಯಾಕೆಂತ ಹೇಳಿದ್ರೆ ಇದು ಸೂಜಿಗೆ ನೂಲು ಹಾಕ್ಲಿಕ್ಕೆ ಕೆಲವರಿಗೆಲ್ಲ ಕಾಣುದಿಲ್ಲಲ್ಲ, ಅದಕ್ಕೆ ಈ ಲೈಟ್ ಲೈಟ್. ಮತ್ತೆ ನೈಟ್ ಎಲ್ಲ ಸ್ಟಿಚ್ ಮಾಡ್ಲಿಕ್ಕೆ ಈ ಲೈಟ್ ಅನ್ನು ಯೂಸ್ ಮಾಡಿ ಸ್ಟಿಚ್ ಮಾಡುವುದು. ಮತ್ತೆ ಇದರಲ್ಲಿ ಕೂಡ ಒಂದು ನೋಡಿ, ಇದು ಲೈಟ್ ಅನ್ನು ಲೋ ಲೆವೆಲ್ ಅಲ್ಲಿ ಇಡ್ಲಿಕ್ಕೆ, ಇದು ಹೈ ಲೆವೆಲ್ ಅಲ್ಲಿ ಇಡ್ಲಿಕ್ಕೆ. ಇದು ಎಲ್ಲ ಹೈ ಸ್ಪೀಡ್ ಮಿಷನ್ಗಳೆಲ್ಲ ಇರ್ತದೆ. ಇದು ಸ್ಟಿಚ್ ಲೆಂತ್ ಅನ್ನು ಚಿಕ್ಕದು ದೊಡ್ಡದು ಮಾಡುವಂತದ್ದು. ಇದು ಎರಡು ನಾರ್ಮಲ್ ಅಲ್ಲಿ, ಇದು ಒಂದು ಫುಲ್ ಚಿಕ್ಕದು, ಚಿಕ್ಕ ಸ್ಟಿಚ್ ಬೀಳುದು. ಇದು ಮೂರು ನಾಲ್ಕು ಸ್ವಲ್ಪ ದೊಡ್ಡ ದೊಡ್ಡ ಸ್ಟಿಚ್ಗಳು ಬೀಳುದು. ಇದು ಮೂರಲ್ಲಿ ಇಟ್ಟರೆ ಇದು ಸ್ವಲ್ಪ ದೊಡ್ಡದು. ಇದು ಐ ಐದ್ರಲ್ಲಿ ಫುಲ್ ಐದಲ್ಲಿ ಇಟ್ಟರೆ ದೊಡ್ಡ ದೊಡ್ಡ ಸ್ಟಿಚ್ ಬೀಳುದು. ಇದು ಸ್ಟಿಚ್ ಬೀಳದಾಗೆ ರಫ್ ಹಾಕುವಂಥದ್ದು ಇಷ್ಟ. ಈಗ ಒಂದು ಕೆಳಗೆ ಮಾಡುದು ಬಿಟ್ಟರೆ ಆಯ್ತು. ನಾನೀಗ ಸ್ವಿಚ್ ಆನ್ ಮಾಡ್ತೇನೆ. ಸ್ವಿಚ್ ಆನ್ ಮಾಡುವಾಗ ಇಲ್ಲಿ ಒಂದು ಲೈಟ್ ಬರ್ತದೆ. ಇದು ಒಮ್ಮೆ ಸ್ಟಾರ್ಟಿಂಗ್ ಈಗ ನೋಡಿ ಒಂದು ಸಿಕ್ಸ್ಟಿ ಫೋರ್ ಅಂತ ಬಂತಲ್ಲ, ಸಿಕ್ಸ್ಟಿ ಫೋರ್ ಬಂದ ತಕ್ಷಣ ನಾವು ಮೆಟ್ಟುದಲ್ಲ, ಈ ಪಿ ಬಂದ ಮೇಲೆ ನಾವು ಮೆಟ್ಟಬೇಕು. ಪಿ ಅಂದ್ರೆ ಆ ಪಿ ಅಲ್ಲ, ಇದು ಈ ಪಿ. ಮತ್ತೆ ಇದು ಸ್ಪೀಡ್ ಎಷ್ಟು ಬೇಕು ಅಷ್ಟು ಸ್ಪೀಡ್ ಇಟ್ಟು ನಾವು ಹೊಲಿಬೇಕು. ಈಗ ನೋಡಿ ಇದು ನಲ್ವತ್ತರಲ್ಲಿ ಉಂಟು. ಫಸ್ಟಿಗೆ ಯಾರು ಈ ಮಿಷನ್ ಅನ್ನು ನೀವು ಯೂಸ್ ಮಾಡ್ತೀರಾ, ನೀವು ಮೂವತ್ತರಲ್ಲಿ ಇಟ್ಟು ನೀವು ಹೊಲಿಬೇಕು. ಆ, ಇಷ್ಟರಲ್ಲಿಟ್ಟು ನೀವು ಹೊಲಿಬೇಕು. ನೀವು ಈ ಮಿಷನ್ ಅಲ್ಲಿ ಹೊಲಿದು ಸ್ವಲ್ಪ ಸೆಟ್ ಆದ ಮೇಲೆ ಒಂದು ಸ್ಪೀಡ್ ಇಟ್ಟುಕೊಂಡು ಹೊಲಿಬಹುದು. ನನ್ನಮ್ಮ ಫಸ್ಟಿಗೆ ಕೂಡ ಹಾಗೆ ಮಾಡ್ತಿದ್ರು, ಸ್ಲೋ ಇಟ್ಟು ಮತ್ತೆ ಸೆಟ್ ಆದ ಮೇಲೆ ಫುಲ್ ಸ್ಪೀಡ್ ಅಲ್ಲಿ ಇದು ಮಾಡ್ತಿದ್ರು. ನಾನೀಗ ಆಫ್ ಮಾಡ್ತೇನೆ. ಆಫ್ ಮಾಡಿದ ಕೂಡಲೇ ಇದು ಆಫ್ ಆಗುದಿಲ್ಲ. ನೋಡಿ ನೋಡಿ ಇದು ಹತ್ತು ಸೆಕೆಂಡ್ ಒಂದು ಇರ್ತದೆ.
ನೋಡಿ, ಆಫ್ ಆಯ್ತಲ್ಲ, ಆಫ್ ಆದ್ಮೇಲೆ ಆಯ್ತು. ಇಲ್ಲಿ ನೋಡಿ, ಇದು ಬಾಬಿನ್ ಕೇಸಲ್ಲಿ ಇಡುವಂಥದ್ದು. ಹೀಗೆ ಇಡ್ಲಿಕ್ಕೆ ಇಲ್ಲಿ ಗ್ಯಾಪ್ ಉಂಟಲ್ಲ, ಅಲ್ಲಿ ಅಲ್ಲಿ ಬಾಬಿನ್ ಇಟ್ಟರೆ ಆಯ್ತು. ಮತ್ತೆ ಇದು ಇಲ್ಲಿ ಸೂಜಿ ಇಡ್ಲಿಕ್ಕೆ, ಎಷ್ಟು ಸೂಜಿ ಉಂಟು ಅಷ್ಟು ಸೂಜಿ ಇಲ್ಲಿ ಇಡಬೇಕು. ಮತ್ತೆ ಇದು ಚಾಕ್ ಇಡ್ಲಿಕ್ಕೆ, ಹೀಗೆ ಇಲ್ಲಿ ಚಾಕ್ ಇಟ್ಟರೆ ಆಯ್ತು. ಇದರಲ್ಲಿ ಏನಾದರೂ ಇಡ್ಬೋದು, ಬೇಕಾದ್ರೆ ಬಾಬಿನ್ ಬೇಕಾದ್ರೆ ಕೂಡ ಇಲ್ಲಿ ಹೀಗೆ ಇಡ್ಬೋದು, ಅಥವಾ ಒಂದು ನೂಲಿದ್ರೆ ನೂಲು ಹಾಕಿ ಅಲ್ಲಿ ಇಟ್ಟರೆ ಆಯ್ತು. ಇಲ್ಲಿ ಎರಡು ನೂಲು ಹಾಕ್ಲಿಕ್ಕೆ ಇರುವಂತದ್ದು. ಇದು ನಾರ್ಮಲ್ ಹೈ ಸ್ಪೀಡ್ ಮಿಷನ್ ಅಲ್ಲಿ ಒಂದೇ ನೂಲಲ್ಲಿ ಇದು ಬಾಬಿನಿಗೆ ಸುತ್ತಿಸ್ಕೊಳ್ಬೇಕು, ಮತ್ತೆ ಸ್ಟಿಚ್ ಕೂಡ ಮಾಡಬೇಕು. ಇದರಲ್ಲಿ ಹಾಗೆ ಅಲ್ಲ, ಇದು ಈ ಇದು ಈ ನೂಲು ಎಂತ ಎಂತ ಅಂತ ಹೇಳಿದ್ರೆ ಇದು ಸ್ಟಿಚ್ ಮಾಡ್ಲಿಕ್ಕೆ, ಇದು ಬಾಬಿನಿಗೆ ಇಲ್ಲಿ ಸುತ್ತಿಸ್ಕೊಳ್ಳಿಕ್ಕೆ. ನಾನು ನಿಮ್ಗೆ ತೋರಿಸ್ತೇನೆ. ಈ ಹೋಲಿಂದ ನೀವು ಹಾಕ್ಬೇಕು, ಹೋಲಿಂದ ಹಾಕಿ ಇದಕ್ಕೆ ಹಾಕ್ಬೇಕು. ನೀವು ಡೈರೆಕ್ಟ್ ಹಾಕ್ಬಾರ್ದು, ಇದಕ್ಕೆ ಹಾಕಿ ಮತ್ತೆ ಇದಕ್ಕೆ ಹಾಕ್ಬೇಕು. ಹೀಗೆ ಬಂದು ಈಚೆ ಸೈಡಿಂದ ಬರಬೇಕು. ಈ ತರ ಇಲ್ಲಿ ಬಾಬಿನ ಹಾಕ್ಬೇಕು, ಹಾಕಿ ಅದು ಹಾಕಿ ಹೀಗೆ ಸುತ್ತಿಸ್ಲಿಕ್ಕೆ. ಈಗ ಉಲ್ಟಾ ಸುತ್ತಿಸಬಾರ್ದು, ಹೀಗೆ ಸುತ್ತಿಸ್ಲಿಕ್ಕೆ. ಈ ತರ ಹಾಕಿ ಬಿಟ್ರೆ ನಾವು ಸ್ಟಿಚ್ ಮಾಡ್ತಾ ಇರುವಾಗಲೇ ಇದು ಇದು ಬಾಬಿನ್ ಕೂಡ ಇದು ಸುತ್ತಿಸ್ತಾ ಸುತ್ತಿಕೊಂಡಿರ್ತದೆ. ಇದು ನೂಲು ಇದರೆಲ್ಲ ಫುಲ್ ಆದ ಮೇಲೆ ಇದು ಇದರಷ್ಟೇ ಈ ತರ ಬಿಡ್ತದೆ. ಇದು ಈ ಮಿಷನಿನ ಪ್ಯಾಡಲ್. ಇಲ್ಲಿ ನಾನು ಪ್ಯಾಡಲ್ ಮೆಟ್ಟ ತರುವಾಗ ಇಲ್ಲಿ ಬಾಬಿನ್ ಕೂಡ ಸುತ್ತಿಸ್ತದೆ ನೋಡಿ, ಎಷ್ಟು ಸ್ಪೀಡ್ ಉಂಟು ನೋಡಿ. ಈಗ ನೋಡಿ, ಇದು ಅದರಷ್ಟಕ್ಕೆ ಬಿಟ್ಟಿದ್ದು. ಯಾಕೆಂತ ಹೇಳಿದ್ರೆ ಬಾಬಿನಲ್ಲಿ ಫುಲ್ ನೂಲು ಸುತ್ತಿಸಲ್ಲ, ಹಾಗೆ ಅದು ಅದರಷ್ಟಕ್ಕೆ ಬಿಟ್ ಬಿಚ್ಚಿತು. ಇದು ಬಾಬಿನ್ ಫುಲ್ ಆದ ಕೂಡಲೇ ಇದನ್ನು ಹೀಗೆ ತೆಗೆಯುವುದು. ಇದು ಇದು ನೂಲಲ್ಲಿ ಕಟ್ ಮಾಡ್ಲಿಕ್ಕೆ ನೋಡಿ, ಒಂದು ಬ್ಲೇಡ್ ನೂಲನ್ನು ಇಷ್ಟೇ ಹೀಗೆ ಎಳೆದ್ರೆ ಆಯ್ತು, ಕಟ್. ಇದು ಬಾಬಿನಿಗೆ ಆಯ್ತು. ಇದೀಗ ಸ್ಟಿಚ್ಚಿಗೆ ನೋಡಿ, ಇದು ಹೊಟ್ಟೆ ಈಗ ಒಂದು ಇದಕ್ಕೆ ಹಾಕ್ಲಿಕ್ಕೆ, ಇದಕ್ಕೆ ಹಾಕಿದ ನಂತರ ಇದು ಸೂಜಿಗೆ ನೂಲು ಹಾಕ್ಲಿಕ್ಕೆ ನನಗೆ ಕಾಣುದಿಲ್ಲ, ಅದಕ್ಕೆ ನಾನು ಲೈಟ್ ಆನ್ ಮಾಡಿ ಹಾಕ್ತೇನೆ. ಈಗ ತರುದು ತರುದು ಹೀಗೆ ಹಾಕಿದಲ್ಲ, ಹೀಗೆ ಹಾಕಿ ಆಯ್ತು. ಹ್ಮ್ ಪುಣ್ಯಕ್ಕೆ ಹೇಗೆ ಆದ್ರೂ ಅಮ್ಮ ಇವತ್ತು ಈ ಮಿಷನ್ ಮುಟ್ಲಿಕ್ಕೆ ಬಿಟ್ಟರು, ವಿಡಿಯೋ ಮಾಡ್ತಿದ್ದೇವಲ್ಲ, ಇಲ್ಲಾದ್ರೆ ಈ ಮಿಷನ್ ಮುಟ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಹಳೆ ಮಿಷನ್ ಆದ್ರೂ ಮುಟ್ತಿ ಮುಟ್ಲಿಕ್ಕೆ ಬಿಡ್ತಿದ್ರು, ಇದನ್ನು ಮುಟ್ಲಿಕ್ಕೆ ಬಿಡುವುದೇ ಇಲ್ಲ. ಹ್ಮ್ ಯಾಕಂತ ಹೇಳಿದ್ರೆ ಈ ಇಲ್ಲಿ ಸುಳ್ಯದಲ್ಲಿ ಈ ಮಿಷನ್ ಸರಿ ಮಾಡುವವರು ಯಾರಿಲ್ಲ, ಅದಕ್ಕೆ ಆ, ಸ್ವಲ್ಪ ಕಷ್ಟದಲ್ಲಿ ಮುಟ್ಲಿಕ್ಕೆ ಬಿಡುದು. ಇವತ್ತು ಹೇಗೆ ಯಾರು ಮುಟ್ಲಿಕ್ಕೆ ಬಿಡ್ತಿದ್ದಾರೆ, ಆ, ಇಲ್ಲಾಂದ್ರೆ ಮುಟ್ಲಿಕ್ಕೆ ಬಿಡುವುದೇ ಇಲ್ಲ, ಹೊಡಿಲಿಕ್ಕೆಲ್ಲ ಬರ್ತದೆ ಒಮ್ಮೊಮ್ಮೆ. ಒಳ್ಳೆ ವಿಡಿಯೋ ಮಾಡ್ತಿದ್ವಲ್ಲ, ಮುಟ್ಲಿಕ್ಕೆ ಬಿಟ್ಟರು. ಮೊದಲನೇ ಮಿಷನಲ್ಲಿ ನಾನು ಸ್ಟಿಚ್ ಮಾಡ್ತಿದ್ರೆ ಅಂದ್ರೆ ಚಡ್ಡಿ ಎಲ್ಲ ಹೊಟ್ಟೆ ಆದ್ರೆ ನಾನೇ ಸ್ಟಿಚ್ ಮಾಡುದು, ಕಂಪನಿಗೆ ಚಡ್ಡಿ ಹೊಟ್ಟೆ ಆಗ್ತಿತ್ತು, ನಾನೇ ಸ್ಟಿಚ್ ಮಾಡುದು. ಇದಾದ್ರೆ ಬಿಡುವುದೇ ಇಲ್ಲ, ಅಮ್ಮನೇ ಎಲ್ಲ ಅಮ್ಮನೇ ಸ್ಟಿಚ್ ಮಾಡುದು. ಆದ ಕಾರಣ ನಾನು ಚಡ್ಡಿ ಹೊಟ್ಟೆದೆಲ್ಲ ಇಲ್ಲ ಮೂಲೆಗೆ ಹೋಗಿದೆ. ಪುಣ್ಯಕ್ಕೆ ಈಗ ಮುಟ್ಲಿಕ್ಕೆ ಬಿಟ್ಟರು ಸಾಕು.
ಮತ್ತೆ ನೋಡಿ, ಇದರಲ್ಲೇ ಉಂಟು ನೋಡಿ ಸ್ಕೇಲ್, ಸೆಂಟಿಮೀಟರ್ ಒಂದರಿಂದ ನೂರರ ತನಕ ಉಂಟು, ಇಂಚಸ್ ಸೊನ್ನೆಯಿಂದ ಮೂವತ್ತೊಂಬತ್ತರ ತನಕ ಉಂಟು. ಸ್ಕೇಲ್ ಬೇಕು ಅಂತಿಲ್ಲ, ಇದರಲ್ಲೇ ಉಂಟು ಸ್ಕೇಲ್. ಯಾಕಂದ್ರೆ ಇದು ಟಾಪ್ ರೈಟ್ ಅಂತ ಮೆಜರ್ಮೆಂಟ್ ಮಾಡ್ಲಿಕ್ಕೆ ಇದ್ರ ಮೆಷರ್ಮೆಂಟ್ ಮಾಡೋದು ಹೊಲಿಯುದು ಅಷ್ಟೇ. ಇನ್ನೊಂದು, ಈಗ ನೋಡಿ ನಾನೀಗ ಸ್ವಿಚ್ ಆನ್ ಮಾಡಿದೆ ಅಂತ ನೋಡಿ, ಸ್ವಿಚ್ ಆನ್ ಮಾಡಿದೆ. ನಾವು ಈ ಸ್ವಿಚ್ ಆನ್ ಅಲ್ಲಿ ಇಟ್ಟು ನಾವು ಎಲ್ಲಿಗಾರು ಹೋದೆವು. ಹೋದ ಹೋದ ನಂತರ ಇದು ಮಿಷನ್ ಆನ್ ಅಲ್ಲೇ ಇರ್ತದೆ. ಆನ್ ಅಲ್ಲಿ ಇದ್ದು ಸ್ವಲ್ಪ ಹೊತ್ತಾದ ಮೇಲೆ ಇದು ಅದರಷ್ಟಕ್ಕೆ ಆಫ್ ಆಗ್ತದೆ. ಇದು ತುಂಬಾ ಹೊತ್ತು ಆನ್ ಆನ್ ಮಾಡಿ ನಾವ್ ಎಲ್ಲಿಗಾರು ಹೋದ್ರೆ ಇದು ಅದರಷ್ಟಿಗೆ ಆಫ್ ಆಗ್ತದೆ ಅಂತ ಎಂತ ಟೆನ್ಷನ್ ಇಲ್ಲ. ಆಫ್ ಅಂದ್ರೆ ಆ ತರ ಅಲ್ಲ, ಆನ್ ಅಲ್ಲಿ ಇರ್ತದೆ, ಅಷ್ಟೊಂದು ಆಫ್ ಆಗಿ ಇರ್ತದೆ. ನಾವು ಮೆಟ್ಟಿದ ತಕ್ಷಣ ಸ್ವಲ್ಪ ಆನ್ ಆನ್ ಆಗುದಿಲ್ಲ, ಆಫ್ ಮಾಡಿ ಆನ್ ಮಾಡಿದ್ರೆ ಮಾತ್ರ ಇದು ಆನ್ ಆಗ್ತದೆ. ಇನ್ನೊಂದು ಇದರಲ್ಲಿ ಇಂಪಾರ್ಟೆಂಟ್ ಅಂದ್ರೆ ಇದಕ್ಕೆ ಆಯಿಲ್ ಹಾಕ್ಬೇಕು ಅಂತಿಲ್ಲ. ಅಂದ್ರೆ ನಾರ್ಮಲ್ ಹೈ ಸ್ಪೀಡ್ ಮಿಷನ್ ಅಲ್ಲಿ ಇದು ಆಯಿಲ್ ಅನ್ನು ದಿನಾಲು ಹಾಕ್ಬೇಕು, ಇದಕ್ಕೆ ಹಾಕ್ಬೇಕು ಅಂತಿಲ್ಲ. ಆಯಿಲ್ ಹಾಕ್ಬೇಕು ಅಂದ್ರೆ ದಿನಾಲು ಹಾಕ್ಬೇಕು ಅಂತಿಲ್ಲ, ಇದರಲ್ಲಿ ಸ್ಟೋರ್ ಆಗಿರ್ತದೆ. ನಾನೀಗ ಅದನ್ನು ತೋರಿಸ್ತೇನೆ. ಭಯಂಕರ ಭಾರ ಉಂಟು, ಉಂಟಲ್ಲ ಉಂಟಲ್ಲ ನೋಡಿ, ಸ್ಟೋರ್ ಆಗಿ ಉಂಟು. ಈಗ ಸ್ವಲ್ಪ ಕಡಿಮೆ ಉಂಟು. ನಾವು ಇದಕ್ಕೆ ಸ್ಟಾರ್ಟಿಗೆ ಆಯಿಲ್ ಹಾಕಿದ ಎಷ್ಟು ಗೊತ್ತುಂಟ, ನಾನೂರು ಎಮ್ ಎಲ್ ಹಾಕಿದ್ದೇವೆ. ಇಲ್ಲಿ ನೋಡಿ ಹೈ ಮತ್ತೆ ಲೋ ಉಂಟು. ಇದು ಹೈ ಅಲ್ಲಿ ಇರ್ಬೇಕು, ಅಂದ್ರೆ ಸ್ವಲ್ಪ ಮೇಲೋಗ್ಲಿಕ್ಕಿಲ್ಲ, ಹೈ ಅಲ್ಲಿ ಇರ್ಬೇಕು. ಇದು ನಮ್ಮ ನೋಡಿ ಸ್ವಲ್ಪ ಕಡಿಮೆ ಆಗಿದೆ, ನಾನೀಗ ಸ್ವಲ್ಪ ಆಯಿಲ್ ಹಾಕ್ತೇನೆ. ಇದು ಲೋ ಅಲ್ಲಿ ಉಂಟು, ಲೋ ಅಲ್ಲಿ ಆದ್ರೆ ಮತ್ತೆ ಅಷ್ಟೇನು ವರ್ಕ್ ಆಗುದಿಲ್ಲ. ಈಗ ನೋಡಿ ನಾನೀಗ ಸ್ವಲ್ಪ ಆಯಿಲ್ ಹಾಕ್ತೇನೆ. ಇಲ್ಲಿ ಲೈನ್ ಉಂಟು ನೋಡಿ, ಈ ಲೈನಿಗೆ ಆಯಿಲ್ ಬರಬೇಕು. ಈ ಇಲ್ಲಿ ಲೋ ಅಲ್ಲಿ ಉಂಟಲ್ಲ ನೋಡಿ ಲೈನ್, ಅದಕ್ಕಿಂತ ಕಡಿಮೆ ಅಂದ್ರೆ ಇದು ಅಷ್ಟೇನು ವರ್ಕ್ ಆಗುದಿಲ್ಲ. ಆಯಿಲ್ ಹಾಕಿದ್ರೆ ಮಾತ್ರ ವರ್ಕ್ ಆಗ್ತದೆ. ನೋಡಿ ನಾನೀಗ ಸ್ವಲ್ಪ ಆಯಿಲ್ ಹಾಕ್ತೇನೆ. ಹ ನೋಡಿ ಲೈನಿಗೆ ಬಂತು. ಇನ್ನು ಒಂದು ವಾರ ಬಿಟ್ಟ ನಂತರ ನೋಡಿದ್ರೆ ಸ್ವಲ್ಪ ಕಡಿಮೆ ಆಗಿರ್ತದೆ, ಸ್ವಲ್ಪ ಆಯಿಲ್ ಹಾಕಿದ್ರೆ ಆಯ್ತು. ಇದು ನೋಡಿ, ಇದು ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಆಯಿಲ್ ಹಾಕಿದ ನಂತರ ಇದು ನೋಡಿ ಈಚೆಲ್ಲ ಹೋಗಿ ಫಿಲ್ಟರ್ ಆಗ್ತಾ ಇರ್ತದೆ ಹೊಲಿತಾ ಇರುವಾಗ. ನಾನು ಕ್ಲೋಸ್ ಮಾಡ್ತೇನೆ, ಭಯಂಕರ ವೆಯ್ಟ್ ಉಂಟು ಇದು. ನಾನೀಗ ಸ್ಟಿಚ್ ಮಾಡಿ ತೋರಿಸ್ತೇನೆ ಇದನ್ನು, ಇದರ ಸೌಂಡ್ ಎಷ್ಟು ಉಂಟು ಅಂತ. ಮಾಮೂಲಿ ಮಿಷನ್ಗಿಂತ ಸ್ವಲ್ಪ ಕಡಿಮೆ ಇದರ ಸೌಂಡ್. ಇದು ಬಟ್ಟೆನ ಸ್ಟಿಚ್ ಮಾಡುದಿಲ್ಲ, ಅಮ್ಮ ಬೈತಾರೆ ಹಾಳಾದ್ರೆ. ನೋಡಿ ನೋಡಿ ಇಲ್ಲಿ ಫಿಲ್ಟರ್ ಆಗುದಿಲ್ಲ. ಸ್ವಲ್ಪ ಮೆಟ್ಟಿದ್ರೆ ಸಾಕು, ಎಷ್ಟು ಸ್ಪೀಡ್ ಹೋಗ್ತದೆ ನೋಡಿ. ಇಷ್ಟೇ, ಅಷ್ಟು ಮೆಟ್ಟಿದ್ರೆ ಸಾಕು.
ನೋಡಿ, ಅಷ್ಟು ಬಿಟ್ಟರೆ ಸಾಕು, ಅಷ್ಟು ಸ್ಪೀಡ್ ಹೋಗ್ತದೆ. ಇದಿಷ್ಟೇ, ಇದು ನನ್ನ ಅಮ್ಮನ ಮಿಷನಿನ ಸ್ಪೆಷಾಲಿಟಿ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನನ್ನೊಂದು ಯೂಟ್ಯೂಬ್ ಚಾನಲ್ ಉಂಟು Chinthu sullia ಅಂತ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಟಿ ಹೆಚ್ ಯು, ಚಿಂಟು ಅಲ್ಲ, Chinthu Sullia. ಬಾಯ್ ಬಾಯ್.